ಬರೋಬ್ಬರಿ 40 ಕೆಜಿ ತೂಕ ಇಳಿಸಿಕೊಳ್ಳುವ ಮೂಲಕ ಸಣ್ಣ ಆಗಲೇಬೇಕು ಎನ್ನುವವರಿಗೆ ದೊಡ್ಡ ಸ್ಫೂರ್ತಿಯಾಗಿದ್ದಾರೆ. ತನ್ನಂತೆ ತೂಕ ಇಳಿಸಲು ಬಯಸೋರ್ಗೆ ನೆರವಾಗಲೆಂದು ತಮ್ಮ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿಯೂ ಕೂಡ ತಮ್ಮ ತೂಕ ಇಳಿಕೆಗೆ ಸಹಾಯವಾದ ಎಲ್ಲ ಸಲಹೆಗಳನ್ನ ಹಂಚಿಕೊಳ್ತಲೇ ಬರ್ತಾ ಇದ್ದಾರೆ ಸಾಚಿ ಪೈ. ಸಾಚಿ ಪೈ ಇನ್ಸ್ಟಾಗ್ರಾಮ್ ಪೇಜಿಗೆ ಒಮ್ಮೆ ಭೇಟಿ ನೀಡಿದ್ರೆ ನಿಮಗೆ ಆಹಾರ ಕ್ರಮದಿಂದ ಹಿಡಿದು ಲೈಫ್ ಸ್ಟೈಲ್ ಬಗ್ಗೆಯೂ ಕೂಡ ಸಾಕಷ್ಟು ಟಿಪ್ಸ್ಗಳು ಸಿಗುತ್ತೆ. ಆರೋಗ್ಯಕರ ಮತ್ತು ನಿರಂತರ ತೂಕ ನಷ್ಟಕ್ಕೆ ಬೇಕಾದ ಎಲ್ಲ ಸಲಹೆಗಳು ಲಭ್ಯವಾಗುತ್ತವೆ. ಕೆಲವು ವಾರಗಳ ಹಿಂದೆ ಸಾಚಿ ತನ್ನ ತೂಕ ಇಳಿಸುವ ಪ್ರಯತ್ನದಲ್ಲಿ ತನ್ನ ತೂಕ ಇಳಿಕೆಗೆ ಸಹಾಯ ಮಾಡಿದ ವಿಷಯಗಳನ್ನ ಪೋಸ್ಟ್ ಮಾಡಿದ್ದಾರೆ. ಆಕೆ ಹಂಚಿಕೊಂಡಿರುವಂತಹ ವಿಷಯಗಳೇನು, ನಮಗೂ ಅದು ಸಹಾಯವಾಗುತ್ತಾ ಅನ್ನೋದನ್ನ ಇವತ್ತು ನೋಡ್ತಾ ಹೋಗೋಣ. ಹಾಗಾದ್ರೆ ಏನೆಲ್ಲ ಫಾಲೋ ಮಾಡಿದ್ರು ಸಾಚಿ ಪೈ ನೋಡೋಣ. ಸೇವಿಸುವ ಆಹಾರದ ಮೇಲೆ ಗಮನ. ಸಾಚಿ ಅವರ ತೂಕ ಇಳಿಕೆ ಪ್ರಯಾಣದಲ್ಲಿ ನಾವು ತಿನ್ನಬೇಕಾದ ಆಹಾರದ ಬಗ್ಗೆ ಗಮನ ನೀಡಲು ಸಲಹೆ ನೀಡಿದ್ದಾರೆ. ಈ ಅಂಶ ತನ್ನ ತೂಕ ಇಳಿಕೆಗೆ ಸಹಾಯ ಮಾಡಿದೆ ಎಂಬುದು ಅವರ ಮಾತಾಗಿದೆ. ಪ್ರತಿ ಊಟದಲ್ಲಿ ಕನಿಷ್ಠ 30 ಗ್ರಾಂ ಪ್ರೋಟೀನ್, ಕೆಲವು ಉತ್ತಮ ಕಾರ್ಬೋಹೈಡ್ರೇಟ್ಗಳು, ಸಾಕಷ್ಟು ತರಕಾರಿಗಳು ಮತ್ತು ಕಡಿಮೆ ಕೊಬ್ಬು ಇರುವಂತಹ ಆಹಾರಗಳನ್ನು ನಿಮ್ಮ ಡಯಟ್ನಲ್ಲಿ ಅಥವಾ ನಿಮ್ಮ ಪ್ಲೇಟ್ನಲ್ಲಿ ಇರಿಸೋದು ಉತ್ತಮ ಅಂತ ಸಲಹೆ ನೀಡಿದ್ದಾರೆ. ಎಚ್ಚರಿಕೆಯಿಂದ ತಿನ್ನೋದು ನಿರಂತರ ತೂಕ ನಷ್ಟವನ್ನ ಖಚಿತಪಡಿಸುತ್ತೆ. ಜೊತೆಗೆ ಕಳೆದುಕೊಂಡಂತಹ ಕ್ಯಾಲೋರಿಗಳನ್ನ ಮರಳಿ ಪಡೆಯುವ ಅಪಾಯವನ್ನ ಕಡಿಮೆ ಮಾಡುತ್ತೆ ಅಂದಿದ್ದಾರೆ. ವಾರದಲ್ಲಿ ಕನಿಷ್ಠ 2ರಿಂದ 3 ದಿನಗಳು ಸ್ಟ್ರೆಂತ್ ಟ್ರೈನಿಂಗ್ಗೆ ಮೀಸಲಿಡಿ. ಇದು ಸ್ನಾಯುವಿನ ದ್ರವ್ಯರಾಶಿಯನ್ನ ನಿರ್ಮಿಸಲು ಮತ್ತು ಪರಿಣಾಮಕಾರಿ ಕೊಬ್ಬು ನಷ್ಟಕ್ಕೂ ಕೂಡ ಸಹಾಯ ಮಾಡುತ್ತೆ ಅಂತಾರೆ. ಇನ್ನು ತೂಕ ಇಳಿಸುವ ಟ್ರೆಂಡ್ ಫಾಲೋ ಮಾಡೋದನ್ನ ಮೊದಲು ನಿಲ್ಲಿಸಿ ಅಂತ. ಈಗ ಇಂಟರ್ನೆಟ್ನಲ್ಲಿ ವೆಯ್ಟ್ ಲಾಸ್ ಅನ್ನೋದು ಟ್ರೆಂಡ್ ಆಗ್ಬಿಟ್ಟಿದೆ. ಹೀಗಾಗಿ ಈ ಒಂದು ಪ್ರವೃತ್ತಿಯನ್ನ ಫಾಲೋ ಮಾಡೋದಿಕ್ಕೆ ಹೋಗಬೇಡಿ. ಸಣ್ಣ ಆಗಲು ಬೇಗ ರಿಸಲ್ಟ್ ಕೊಡುವಂತಹ ಮಾರ್ಗವಿಲ್ಲ. ತೂಕ ಇಳಿಸಲೇಬೇಕು ಅಂತ ನಿರ್ಧರಿಸಿದ್ರೆ ನಿಮಗಾಗಿ ಬರೋಬ್ಬರಿ 2-3 ತಿಂಗಳಾದ್ರೂ ಬೇಕಾಗುತ್ತೆ. ಇದು ನಿಮಗೆ ಸಹಾಯ ಮಾಡುತ್ತೆ. ನಾನು ಕೂಡ ಇದೇ ಸೂತ್ರವನ್ನ ಅನುಸರಿಸಿದ್ದೀನಿ ಅಂತ ಅವರು ಹೇಳಿದ್ದಾರೆ. ಇನ್ನು ವಾಕಿಂಗ್ ಅನ್ನ ನಿರ್ಲಕ್ಷ್ಯ ಮಾಡಬೇಡಿ. ಹೌದು, ಎಲ್ಲರೂ ಕೂಡ ತೂಕ ಇಳಿಕೆಯಲ್ಲಿ ವಾಕಿಂಗ್ ಏನ್ ತಾನೇ ಮಾಡೋದಕ್ಕೆ ಸಾಧ್ಯ, ಅದೆಷ್ಟು ಮುಖ್ಯವಾದ ಪಾತ್ರ ವಹಿಸುತ್ತೆ ಅಂತ ಕೇಳೋರಿದ್ದಾರೆ. ಆದ್ರೆ ತೂಕ ಇಳಿಕೆಯಲ್ಲಿ ವಾಕಿಂಗ್ ತುಂಬಾನೇ ಮುಖ್ಯ. ದಿನಕ್ಕೆ ಕನಿಷ್ಠ 30 ನಿಮಿಷಗಳ ನಡಿಗೆಗೆ ನೀವು ಸಮಯ ಕೊಡಿ ಅಂತ ಹೇಳ್ತಾರೆ. ನಾನು ನನ್ನ ಪ್ರಯಾಣದಲ್ಲಿ ಇದನ್ನ ನಿರಂತರವಾಗಿ ಫಾಲೋ ಮಾಡಿದ್ದೇನೆ. ಈ ಅಭ್ಯಾಸ ನನಗೆ ಬೇಗ ರಿಸಲ್ಟ್ ನೀಡಿದೆ ಎಂದಿದ್ದಾರೆ. ನೀರು ಮತ್ತು ನಿದ್ರೆ. ತೂಕ ಇಳಿಕೆಯಲ್ಲಿ ನೀರು ಮತ್ತು ನಿದ್ರೆಯದ್ದು ಮಹತ್ವದ ಪಾತ್ರವಿದೆ. ಆದ್ದರಿಂದ ಹೆಚ್ಚು ನೀರು ಕುಡಿಯೋದಕ್ಕೆ ಮತ್ತು ಗುಣಮಟ್ಟದ ನಿದ್ರೆಯನ್ನ ಮಾಡಿ ದಿನದಲ್ಲಿ 7-8 ಗಂಟೆಗಳು ನಿದ್ರೆ ಮಾಡಬೇಕು ಮತ್ತು 3 ಲೀಟರ್ ನೀರನ್ನ ಕುಡಿಲೇಬೇಕು ಅಂತ ಸಾಚಿ ಸಲಹೆಯನ್ನ ನೀಡಿದ್ದಾರೆ. ಇನ್ನು ಹೋಲಿಸೋದನ್ನ ನಿಲ್ಲಿಸಿ, ಅಂದರೆ ಕಂಪೇರ್ ಮಾಡೋದನ್ನ ನಿಲ್ಲಿಸಿ ಅಂತ. ಅಯ್ಯೋ, ಅವರೆಷ್ಟು ಬೇಗ ಸಣ್ಣ ಆಗ್ಬಿಟ್ರು, ನಾವಿನ್ನೂ ಆಗಲೇ ಇಲ್ಲ, ಅವರು ಸ್ಲಿಮ್ ಆಗಿದ್ದಾರೆ, ನಾನು ಹೀಗಿದ್ದೀನಿ ಅನ್ನುವಂತಹ ಹೋಲಿಕೆ ಮಾಡೋದನ್ನು ಮೊದಲು ಬಿಡಬೇಕು ಅಂತ ಸಾಚಿ ಹೇಳ್ತಾರೆ. ನಮ್ಮ ತೂಕದ ರೂಪಾಂತರ ಪ್ರಮಾಣ ಬೇರೆಯವರಿಗೆ ಕಂಪೇರ್ ಮಾಡಿದ್ರೆ ಕಡಿಮೆ ಆಗಿರಬಹುದು. ನಮ್ಮ ಕನಸಿನ ತೂಕವನ್ನು ಸಾಧಿಸುವಲ್ಲಿ ನಾವು ಹಿಂದೆ ಬೀಳಬಹುದು. ಇನ್ನು ಬೇರೆಯವರಿಗೆ ಹೋಲಿಸಿಕೊಳ್ಳುವ ಬದಲು ಸ್ಥಿರತೆಯೊಂದಿಗೆ ಮುಂದುವರಿಬೇಕು, ಆಗ ರಿಸಲ್ಟ್ ಖಂಡಿತ ಸಿಕ್ಕುತ್ತೆ ಅಂತಾರೆ ಸಾಚಿ ಪೈ. ಸಾಚಿ ಪೈ ಇದೀಗ ಬರೋಬ್ಬರಿ 40 ಕೆಜಿಯಷ್ಟು ತೂಕವನ್ನು ಇಳಿಸ್ಕೊಂಡಿದ್ದಾರೆ. ಆರೋಗ್ಯಕರ ಟಿಪ್ಸ್ಗಳನ್ನು ಅಥವಾ ಆರೋಗ್ಯಕರ ಜೀವನ ಶೈಲಿಯನ್ನು ತಮ್ಮದಾಗಿಸ್ಕೊಂಡು ಈ ರೀತಿ ತೂಕವನ್ನು ಇಳಿಸ್ಕೊಂಡು ಎಲ್ರಿಗೂ ಕೂಡ ಸ್ಫೂರ್ತಿಯಾಗಿದ್ದಾರೆ. ನೀವು ಕೂಡ ತೂಕ ಹೆಚ್ಚಿದ್ರೆ ಒತ್ತಡವನ್ನು ಹೇರ್ಕೊಳ್ಳೋದನ್ನ ಬಿಟ್ಟು ತೂಕ ನಷ್ಟ ಮಾಡೋದಕ್ಕೆ ಯಾವೆಲ್ಲ ವಿಧಾನಗಳಿದಾವೆ ಅದನ್ನು ಆರೋಗ್ಯಕರವಾಗಿ ಫಾಲೋ ಮಾಡಿ.